ಉದಯಗಿರಿ ಘಟನೆ ಬಿಜೆಪಿ ಕೃಪಾಪೋಷಿತ ಕೃತ್ಯ, ಬುರ್ಕಾ ಧರಿಸಿ ಆರ್ಎಸ್ಎಸ್ ಗಲಾಟೆ ಎಂದ್ರು ಹರಿಪ್ರಸಾದ್. ಸುಮ್ನೆ ಆರೋಪ ಮಾಡಬೇಡಿ ಎಂದ ಶೆಟ್ಟರ್. ಎಲ್ಲ ಚುನಾವಣೆಗೆ ಸಿದ್ದರಾಮಯ್ಯ ಬೇಕು ಎಂಬ ಕೈ ನಾಯಕರ ಹೇಳಿಕೆ, ಗೊಂದಲಗಳ ಹೇಳಿಕೆ ಕೊಡಬೇಡಿ, he is our leader ಎಂದ ಡಿಸಿಎಂ ಡಿಕೆಶಿ. ಸಿಎಂ ಆದೇಶ ಆಗಿದ್ರೂ ನಿಲ್ಲದ ಫೈನಾನ್ಸ್ ಕಿರುಕುಳ, ಕಂತು ತುಂಬಿಲ್ಲ ಅಂತ ಸಿಬ್ಬಂದಿ ಟಾರ್ಚರ್. ಬೆಳಗಾವಿ ನಿವಾಸಿ ವಿಷ ಸೇವಿಸಿ ಆತ್ಮಹತ್ಯೆ. ಹಾಸನದ ಮಲೆನಾಡು ಭಾಗದಲ್ಲಿ ಗಜರಾಜನ ಕಾಟ, ನಡು ರಸ್ತೆಯಲ್ಲಿ ಇಪ್ಪತ್ತೆರಡು ಆನೆಗಳ ಪರೇಡ್. ಸಕಲೇಶಪುರದ ಉದೇವಾರ ಬಳಿ ಓಡಾಟ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹುಟ್ಟುಹಬ್ಬ, ಮಂಡ್ಯದಲ್ಲಿ ಅಭಿಮಾನಿಗಳ celebration. The Devil teaser release, fans full Khush.